hareraama. ಕರುಣ ರಸದ ಕೋಡಿ ಬರಿವ ಕಟಾಕ್ಷದ ಪರತತ್ವ ವರೂಪವಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ಎನ್ನ ಮಾನಸದಿ. ಒಂದು ದೃಷ್ಟಾಂತ ಕಥೆ. ಒಬ್ಬ ಬಾಲಕ, ಆತನಿಗೆ ಹತ್ತು ವರ್ಷ. ಭೀಕರ ಅಪಘಾತವೊಂದರಲ್ಲಿ ಆತ ತನ್ನ ಎಡಗೈಯನ್ನು ಕಳ್ಕೊಳ್ಳುತ್ತಾನೆ. ಒಂದು ಕೈ ಇಲ್ಲ, ಬಲಗೈ ಮಾತ್ರ ಇದೆ ಅವನಿಗೆ. ಅವನಿಗೊಂದು ಹುಚ್ಚು, ಅದು ಜೂಡೋ ಕಲಿಬೇಕು ಅಂತ. ಜೂಡೋ ನಿಮಗೆಲ್ಲ ಗೊತ್ತಿರೋ ಹಾಗೇನೆ ನಿಶಸ್ತ್ರ ಯುದ್ಧಾಭ್ಯಾಸ, ಶಸ್ತ್ರರಹಿತವಾಗಿರ್ತಕ್ಕಂಥ ಕೇವಲ ದೇಹ ಮನಸ್ಸುಗಳ ಮೂಲಕ ಮಾಡ್ತಕ್ಕಂಥ ಒಂದು ಯುದ್ಧ ಅದು. ಅದನ್ನು ಕಲಿಬೇಕು ಅನ್ನೋ ಆಸೆ. ಆತ ಒಬ್ಬ ವೃದ್ಧ ಜಪಾನಿ ಜೂಡೋ ಗುರುವಿನ ಬಳಿ ತರಬೇತಿಗಾಗಿ ಸೇರ್ತಾನೆ. ಪ್ರಾರಂಭ ಆಯಿತು ವಿದ್ಯಾಭ್ಯಾಸ. ಒಂದು ಪಟ್ಟನ್ನು ಗುರು ಹೇಳ್ಕೊಡ್ತಾನೆ ಆತನಿಗೆ. ಜುಡೋ ಅಂದ್ರೆ ಪಟ್ಟೆ ಮುಖ್ಯವಾಗಿರ್ತಕ್ಕಂಥದ್ದು ಅದರಲ್ಲಿ. ಹಾಗಾಗಿ ಒಂದು ಪಟ್ಟನ್ನು ಗುರು ಹೇಳ್ಕೊಡ್ತಾನೆ. ಕಷ್ಟ ಇತ್ತು ಪಟ್ಟು, ಸುಲಭ ಇರಲಿಲ್ಲ. ಅದಕ್ಕೆ ಇನ್ನೊಂದು ಕೈಯನ್ನು ಬೇಕಾಗಿಲ್ಲ, ಎಡಗೈ ಬೇಕಾಗಿಲ್ಲ ಆ ಪಟ್ಟಿಗೆ. ಅಂಥದನ್ನೇ ತಾನು ಹೇಳ್ಕೊಡ್ಬೇಕು ಗುರುವಾದವನು. ಕಷ್ಟಪಟ್ಟು ಅಭ್ಯಾಸ ಮಾಡಿದ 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 ಅಭ್ಯಾಸ ಆಯಿತು. ಹಾಗೆ ಕೆಲವು ಸಮಯ ಆಯಿತು, ಗುರು ಮುಂದಿನ ಪಟ್ಟಿಗೆ ಹೋಗ್ತಾನೆ ಇಲ್ಲ. ಅದನ್ನೇ ಅಭ್ಯಾಸ ಮಾಡು, ಅದನ್ನೇ ಅಭ್ಯಾಸ ಮಾಡು, ಅದನ್ನೇ ಅಭ್ಯಾಸ ಮಾಡು. ಕೆಲವು ಸಮಯ ಕಳೀತು. ಇನ್ನು ಅಭ್ಯಾಸ ಮಾಡೋಕೆ ಇಲ್ಲ ಅಂತ ಅನ್ಸೋಷ್ಟು ಮಟ್ಟಿಗೆ ಅವನಿಗೆ ಅದರ ಪರಿಣತಿ ಬಂದಿದೆ. ಕೊನೆಗೆ ಅಂತೂ ಧೈರ್ಯ ಮಾಡಿ ಒಂದು ದಿನ ಕೇಳ್ದ, ಅಲ್ಲ ಈ ಮುಂದಿನ ಪಟ್ಟು ಯಾವಾಗ ಹೇಳ್ಕೊಡೋದು ಅಂತ. ಅದಕ್ಕೆ ಗುರು ಹೇಳಿದಂತೆ, ನಿನಗೆ ಗೊತ್ತಿರೋದು ಒಂದೇ ಪಟ್ಟು, ನಿನಗೆ ಗೊತ್ತಿರೋದು ಒಂದೇ ಪಟ್ಟು ಜುಡೋದಲ್ಲಿ, ಆದರೆ ನಿನಗೆ ಬೇಕಾಗೋದು ಕೂಡ ಒಂದೇ ಪಟ್ಟು ಅಂತ, ಎರಡನೇದು ಬೇಕಾಗೋದಿಲ್ಲ ನಿನಗೆ ಅಂತ. ಆಶ್ಚರ್ಯ. ಈ ಒಂದು ಯುದ್ಧ ವಿದ್ಯೆಯಲ್ಲಿ ಎಷ್ಟು ಬಗೆಯ ಪಟ್ಟುಗಳನ್ನು ಹಾಕಬೇಕಾದ ಸಂದರ್ಭ ಇರ್ತದೆ ಅಲ್ವಾ? ಆದ್ರೆ ಗುರು ಎರಡನೇ ಪಟ್ಟನ್ನು ಹೇಳ್ಕೊಡಕ್ಕೆ ತಯಾರಿಲ್ಲ, ಇದು ಒಂದೇ ಸಾಕು ನಿನಗೆ ಅಂತ.
ಅರ್ಥ ಆಗಲಿಲ್ಲ ವಿದ್ಯಾರ್ಥಿಗೆ, ಬಾಲಕನಿಗೆ ಅರ್ಥ ಆಗಲಿಲ್ಲ. ಆದ್ರೆ ಗುರುವಿನ ಮೇಲೆ ಶ್ರದ್ಧೆ ಇತ್ತು. ಗುರುಗಳು ಗುರು ತನ್ನ ಹಿತೈಷಿ, ಗುರುವಿಗೆ ಗೊತ್ತು ನಂಗೆ ಏನ್ ಬೇಕು ಏನ್ ಬೇಡ ಅನ್ನೋದು, ನನಗೇನು ಗೊತ್ತು ಅದಕ್ಕಿಂತ ಹೆಚ್ಚು ಎಂಬ ಭಾವದಲ್ಲಿ ಅದನ್ನು ಒಪ್ಕೊಂಡ. ಕೆಲವು ಸಮಯ ಕಳೆದು ಗುರು ಒಂದು ಚಾಂಪಿಯನ್ಶಿಪ್, ಒಂದು ಪಂದ್ಯಾವಳಿಗೆ, ಜುಡೋ ಪಂದ್ಯಾವಳಿಗೆ ಬಾಲಕನನ್ನು ಕರ್ಕೊಂಡು ಹೋಗ್ತಾನೆ. ಇವನಿಗೋ ಒಳಗೊಳಗೆ ಅಳುಕು, ಯಾಕೆಂದ್ರೆ ಏನೂ ಗೊತ್ತಿಲ್ಲ ನನಗೆ, ಒಂದೇ ಪಟ್ಟು ಗೊತ್ತಿರೋದು, ನಾನು ಇದನ್ನು ಗೆಲ್ಲೋದುಂಟ ಇಲ್ಲಾದ್ರೂ ಅಪಹಾಸ್ಯಕ್ಕೀಡಾದೇನು ಅಂತ. ಆದ್ರೆ ಗುರು ಧೈರ್ಯ ಹೇಳಿ ಕರ್ಕೊಂಡು ಹೋಗ್ತಾನೆ. ಪಂದ್ಯಾವಳಿ ಆರಂಭ ಆಯಿತು. ಮೊದಲೆರಡು ಸುತ್ತಿನ ಪಂದ್ಯಗಳನ್ನ ಬಹಳ ಸುಲಭವಾಗಿ ಗೆದ್ಬಿಟ್ಟಂತೆ ಅವನು, ಒಂದೇ ಪಟ್ಟಲ್ಲಿ. ಆ ಪಟ್ಟು ಹಾಕ್ತಿರೋ ಹಾಗೇನೆ ಎದುರಾಳಿ ಚಿತ್. ಮೂರನೇ ಪಟ್ಟು ಸ್ವಲ್ಪ ಕಷ್ಟ ಇತ್ತು, ಸುಲಭ ಇರಲಿಲ್ಲ. ಆ ಹುಡುಗ ಜೋರಿದ್ದ, ಎದುರಾಳಿ ಹುಡುಗ ಜೋರಿದ್ದ. ಸ್ವಲ್ಪ ಹೊತ್ತು ನಡೀತು. ಕೊನೆಗೆಲ್ಲ ಒಂದ್ ಕಡೆ ಆತ ತಾಳ್ಮೆ ಕಳ್ಕೊಂಡಾಗ, ಎದುರಾಳಿ ತಾಳ್ಮೆ ಕಳ್ಕೊಂಡು ಆಕ್ರಮಣಕ್ಕೆ ಬಂದಾಗ ತನ್ನ ಮಾಮೂಲಿ ಪಟ್ಟಿದೆಯಲ್ಲ ಅದನ್ನು ಹಾಕಿ ಹಿಡಿದೇ ಬಿಟ್ಟನಂತೆ, ಅವನನ್ನು ಸೋಲ್ಸೇ ಬಿಟ್ಟ. ಈಗ ಅವನು ಫೈನಲ್ಸ್ನಲ್ಲಿದ್ದಾನೆ, ಕೊನೆ ಪಂದ್ಯ, ಇದು ಗೆದ್ದರೆ ಅವನು ಚಾಂಪಿಯನ್ ಆಗ್ತಾನೆ. ಅವನಿಗೆ ನಂಬಿಕೆ ಬರ್ತಾ ಇಲ್ಲ, ಇದರಲ್ಲಿ ಹೇಗಾಯ್ತು ಅಂತ, ಹಾಗೆ ಬಿಟ್ಟಿದೆ ಅಂತ. ಆದ್ರೆ ಈ ಫೈನಲ್ನಲ್ಲಿ ಎದುರಾಳಿ ಆಕಾರದಲ್ಲೂ ದೊಡ್ಡ ಆಕಾರ ಇವನಿಗಿಂತ, ಶಕ್ತಿನೂ ಹೆಚ್ಚಿದೆ, ಮತ್ತೆ ಅವನಿಗೆ ಅನುಭವನೂ ಹೆಚ್ಚಿದೆ, ಮತ್ತೆ ಅವನ ಜ್ಞಾನ ಕೂಡ ದೊಡ್ಡದು, ಅವನಿಗೆ ಸಾಕಷ್ಟು ಪಟ್ಟುಗಳು ಮಟ್ಟುಗಳು ಗೊತ್ತಿದೆ ಅಂಥವನವನು. ಅವನ ಜೊತೆಗೆ ಪಂದ್ಯ ಪ್ರಾರಂಭ ಆಯಿತು. ಪರಿಸ್ಥಿತಿ ಎಲ್ಲಿ ಎಲ್ಲಿಗೆ ಬಂತು ಅಂದ್ರೆ ರೆಫರಿಗೆ ಈ ಹುಡುಗನ ಮೇಲೆ ಕನಿಕರ ಬಂತಂತೆ, ಒಂದೇ ಕೈ ಹುಡುಗನ ಮೇಲೆ, ಇನ್ನು ಸ್ವಲ್ಪ ಹೊತ್ತಿಗೆ ಇವನು ಪ್ರಾಣನ ತೆಗೆದು ಬಿಡ್ಬೋದು ಅವನು ಅಂತ. ಆ ರೀತಿ ಇತ್ತು ಪಂದ್ಯ. ಯಾಕೆಂದ್ರೆ ಎದುರಾಳಿಗೆ ಮೇಲುಗೈ ಆಗ್ಬಿಟ್ಟಿತ್ತು, ಈ ಒಂದೇ ಕೈ ಅವನು ಹಿಂದೆ ಬಿದ್ದುಬಿಟ್ಟಿದ್ದ. ಗೆಲ್ಲೋದು ಬಹಳ, ಗೆಲ್ಲೋದಿರ್ಲಿ, ಇವನು ಜೀವಂತ ಇರ್ತಾನ ಇಲ್ವಂತ ಅನ್ನೋಷ್ಟ್ರ ಮಟ್ಟಿಗೆ ಆತಂಕ ಇತ್ತು. ರೆಫರಿ ಪಂದ್ಯ ನಿಲ್ಸೋಕ್ ಬಂದಾಗ್ತಾನೆ. ಆಗ ಇವನು ಗುರು ಪಂದ್ಯ ನೋಡ್ತಾ ಇದ್ದ, ಈ ಒಂದೇ ಕೈ ಇವನು ಗುರು, ಅವನು ಹೇಳ್ತಾನೆ ನಿಲ್ಸೋದು ಬೇಡ, ಪಂದ್ಯ ಮುಂದುವರಿಲಿ ಅಂತ. ಪಂದ್ಯ ಮುಂದುವರಿತು. ಯಾವುದೋ ಒಂದು ಹಂತದಲ್ಲಿ ಆ ಎದುರಾಳಿ ಇದ್ನಲ್ಲ, ಫೈನಲ್ಸ್ ಎದುರಾಳಿ ಬಹಳ ಬಲಿಷ್ಠನಾಗಿರ್ತಕ್ಕಂಥವನು, ಅವನಿಗೆಲ್ಲ ಒಂದು ಕಡೆಗೆ ಅವನಿಗೆ ಎಚ್ಚರ ತಪ್ಪಿತು. ಒಂದು ಕ್ಷಣ ಒಂದು ಡೈವರ್ಷನ್ ಆ ಕಡೆ ಈ ಕಡೆ ನೋಡೋ ಸಂದರ್ಭ ಬಂತು. ಇವನು ಹೋಗಿ ಹಿಡಿದು ಆ ಪಟ್ಟು ಹಾಕ್ಬಿಟ್ಟ, ಗೆದ್ದೇ ಬಿಟ್ಟ. ಒಂದೇ ಕೈಯ ಹುಡುಗ ಜುಡೋದಲ್ಲಿ ಚಾಂಪಿಯನ್ ಆಗ್ಬಿಡ್ತಾನೆ. ಎಲ್ಲರಿಗೂ ರೋಮಾಂಚನ, ಆಶ್ಚರ್ಯ, ಇದು ಹೇಗೆ ಸಾಧ್ಯ ಅಂತ. ಎರಡು ಕೈ ಇದ್ರೂ ಕಷ್ಟ, ಹಾಗಿರುವಾಗ ಒಂದೇ ಕೈಯಲ್ಲಿ ಇಂಥ ಪಂದ್ಯಾವಳಿ ಗೆಲ್ಲೋದಂದ್ರೆ ಏನು ಅಂತ ಅವನ ಗುರುವಿಗೂ ತುಂಬಾ ಒಂದು ಅವನ ಬಗ್ಗೆ ತುಂಬಾ ಪ್ರಶಂಸೆ, ಗೌರವಗಳು ವ್ಯಕ್ತ ಆದವು. ಮನೆಗೆ ಮರಳುವಾಗ ಗುರು ಶಿಷ್ಯ ಇಬ್ಬರು ಸೇರಿ ಒಂದೊಂದು ನಡೆಯನ್ನು ವಿಮರ್ಶೆ ಮಾಡ್ತಾರೆ. ಇಡೀ ಪಂದ್ಯಾವಳಿ ಹೇಗೆ ನಡೀತು, ಎದುರಾಳಿ ಯಾವ ಪಟ್ಟು ಹಾಕಿದ, ಈ ಕಡೆಯಿಂದ ಏನೋ ಉತ್ತರ ಹೋಯ್ತು, ಅದಕ್ಕೆ ವಿಮರ್ಶೆ ಮಾಡ್ತಾ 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 ಹೋಗ್ತಾ ಇದ್ದಾರೆ. ಕೊಟ್ಟ ಕೊನೆಯಲ್ಲಿ ಧೈರ್ಯ ಮಾಡಿ ಬಾಲಕ ಗುರುವನ್ನು ಕೇಳೇ ಬಿಟ್ಟನಂತೆ, ನನಗೆ ಇನ್ನೂ ಅರ್ಥ ಆಗದಿರೋ ಒಂದು ವಿಷಯ, ನಾನು ಹೇಗೆ ಗೆದ್ದೆ ಅಂತ.
ಗೆದ್ಬಿಟ್ಟಿದ್ದೀನಿ, ಚಾಂಪಿಯನ್ ಆಗಾಗಿದೆ, ಆದ್ರೆ ಗೆದ್ದಿದ್ದು ಹೇಗೆ ಅಂತ. ಒಂದೇ ಪಟ್ಟನ್ನು ಬಳಸಿ, ಒಂದೇ ಒಂದು ಪಟ್ಟನ್ನು ಬಳಸಿ ನಾನು ಈ ಪಂದ್ಯಾವಳಿಯನ್ನು ಹೇಗೆ ಗೆದ್ದೆ ಅಂತ. ಅದಕ್ಕೆ ಗುರು ಎರಡು ಕಾರಣಗಳನ್ನು ಕೊಟ್ಟನಂತೆ. ಒಂದು, ನಿನಗೆ ಗೊತ್ತಿರೋದು ಒಂದೇ ಪಟ್ಟು, ಆದರೆ ಜುಡೋದಲ್ಲಿ ಅತ್ಯಂತ ಕಠಿಣವಾದ ಪಟ್ಟುಗಳಲ್ಲಿ ಒಂದು ಅದು ಅಂತ. ಅದನ್ನು ಕರಗತ ಮಾಡ್ಕೊಳ್ಳೋದು, ಪ್ರಯೋಗ ಮಾಡೋದು ತುಂಬಾ ತುಂಬಾ ಕಷ್ಟ ಸಾಧ್ಯ, ಬಹಳ ಕಷ್ಟ ಸಾಧ್ಯ ಅಂತ. ಹಾಗಾಗಿ ಅತ್ಯಂತ ಕಠಿಣವಾದ ಒಂದು ಪಟ್ಟು ನಿನಗೆ ಗೊತ್ತಿರ್ತಕ್ಕಂಥದ್ದು, ಅದು ಸರಿಯಾಗಿ ಗೊತ್ತು ನಿಂಗೆ, ಚೆನ್ನಾಗಿ ಗೊತ್ತು. ಅದನ್ನು ಪ್ರಯೋಗ ಮಾಡಬೇಕಾದ್ರೆ ಎಲ್ಲೂ ಅವನಿಗೆ ಹಿಂದೆ ಮುಂದೆ ಆಗೋದಿಲ್ಲ ಅಂತ, ಅಷ್ಟು ಪಕ್ಕಾ ಗೊತ್ತು ನಿನಗೆ ಅಂತ. ಮತ್ತೆ ಇನ್ನೊಂದು ಕಾರಣ ಏನಂತ ಅಂದ್ರೆ ಬಹಳ ಸ್ವಾರಸ್ಯವಾಗಿದೆ ಈ ಕಾರಣ. ಈ ಪಟ್ಟಿಗೆ ಉತ್ತರ ಅಂದ್ರೆ, ಈ ಪಟ್ಟನ್ನು ತಪ್ಸ್ಕೋಬೇಕಾದ್ರೆ, ಈ ಪಟ್ಟಿಗೆ ಉತ್ತರ ಕೊಡ್ಬೇಕಾದ್ರೆ ಎಡಗೈ ಹಿಡದೇ ಮಾಡ್ಬೇಕಂತೆ ಅದನ್ನು. ಆಲೋಚನೆ ಮಾಡಿ, ಎಡಗೈ ಈ ಪಟ್ಟನ್ನು ಪ್ರಯೋಗ ಮಾಡಿದ್ರೆ ಆತನ ಎಡಗೈ ಹಿಡ್ಕೊಳ್ದೆ ಈ ಪಟ್ಟಿಗೆ ಪ್ರತಿ ಪಟ್ಟನ್ನು ಹಾಕೋಕ್ಕಾಗೋದಿಲ್ವಂತೆ. ಇವನಿಗೆ ಎಡಗೈಯೇ ಇಲ್ಲ, ಹಿಡ್ಕೊಳ್ಳೋದಿಲ್ಲಿಂದ. ಅಲ್ಲಿಗೇನಾಯ್ತು? ಆ ಪಟ್ಟಿಗೆ ಉತ್ತರವೇ ಇಲ್ಲ ಅಂತ. ಆ ಹುಡುಗನಿಗೇನು ಒಂದೇ ಪಟ್ಟು ಗೊತ್ತಿದೆ, ಅದನ್ನು ಪ್ರಯೋಗ ಮಾಡಿದರೆ ಅದಕ್ಕೆ ಉತ್ತರವೇ ಇಲ್ಲ. ಯಾಕೆಂದ್ರೆ ಎದುರಾಳಿಗೆ ಎಷ್ಟೇ ಜ್ಞಾನ ಇರ್ಬೋದು, ಇವನಿಗೆ ಎಡಗೈ ಇಲ್ವಲ್ಲ. ಎಷ್ಟು ಅದ್ಭುತವಾಗಿದೆ ಈ ಕಥೆ ಅಂದ್ರೆ, ನಾವು ಅನೇಕ ಬಾರಿ ಈ ಕಥೆ ನೆನಪು ಮಾಡ್ಕೊಳ್ತಾ ಇರ್ತೇವೆ ಅಂತ. ಯಾವ ಸಂದರ್ಭಕ್ಕೋಸ್ಕರ ನೆನಪು ಮಾಡ್ಕೊಳ್ತೇವೆ ಅಂದ್ರೆ, ನಾವು ಯಾವುದನ್ನ ನೆಗೆಟಿವ್ ಅಂತ ಅನ್ಕೊಂಡಿರ್ತೇವೆ, ಅದೇ ಬಹಳ ದೊಡ್ಡ ಪಾಸಿಟಿವ್ ಆಗಿ ಬರ್ಬೋದು ಜೀವನದಲ್ಲಿ ಅಂತ. ಇವತ್ತಿನ ಶ್ರೀ ಸಂದೇಶ ಅದು ಹಿಂದಿನ ಎರಡು ದಿನಗಳದ್ದೇ ಮುಂದುವರೆದಿರ್ತಕ್ಕಂಥದ್ದು. ಎಲ್ಲೆಡೆಯಲ್ಲಿ ಒಳಿತನ್ನು ಕಾಣುವ ಹಾಗೆ ಮನಸ್ಸಿಗೆ ತರಬೇತಿ ನೀಡು. ನಿನ್ನ ಮನಸ್ಸನ್ನು ನೀನು ಹಾಗೆ ಸಜ್ಜುಗೊಳಿಸ್ಬೇಕು. ಹೇಗೆ ಅಂದ್ರೆ, ನಿನಗೆ ಎಲ್ಲ ಕಡೆ ಒಳ್ಳೇದು ಕಾಣಬೇಕು, ಎಂಥ ಕೆಡುಕಿನಲ್ಲಿಯೂ ಒಳ್ಳೇದು ಕಾಣಬೇಕು. ಹಾಗೆ ನಿನ್ನ ಮನಸ್ಸಿಗೆ ನೀನು ತರಬೇತಿ ನೀಡು. ಅದಕ್ಕೆ ಈ ಕಥೆ ಎಷ್ಟರ ಮಟ್ಟಿಗೆ ಪೂರಕ ಅಂದ್ರೆ, ಯಾರಾದ್ರೂ ಈ ಜಗತ್ತಲ್ಲಿ ಹೇಳ್ತಾರ ಎಡಗೈ ಕಳ್ಕೊಳ್ಳೋದು ಪಾಸಿಟಿವ್ ಅಂತ ಯಾರಾದ್ರೂ ಹೇಳ್ತಾರ? ಕಲ್ಪನೆ ಕೂಡ ಮಾಡ್ಕೊಳ್ಳೋಕೆ ಸಾಧ್ಯ ಇದೆಯಾ ಅಂತ. ದೊಡ್ಡ ಅಪಘಾತ ಆಯ್ತು, ಒಂದು ಕೈ ಹೋಗಿದೆ, ಇದನ್ನು ಪಾಸಿಟಿವ್ ಅನ್ಲಿಕ್ಕೆ ಇದರಿಂದ ಉಪಯೋಗ ಆಗುತ್ತೆ ಅನ್ನೋದು ಸಾಧ್ಯ ಇದೆ ಏನಾದ್ರು? ಆದ್ರೆ ಈತ ಚಾಂಪಿಯನ್ ಆಗೋದಕ್ಕೆ ಅದೇ ಕಾರಣ ಆಯ್ತು. ಈತ ಅಪರಾಜಿತ ಸೋಲರಿಯದ ಸರ್ದಾರ ಆಗ್ಲಿಕ್ಕೆ ಅದೇ ಕಾರಣ ಆಯ್ತು. ನಮ್ಮ ಜೀವನದಲ್ಲೂ ಇಂಥ ಎಷ್ಟೋ ಸಂದರ್ಭಗಳು ಬರ್ಬೋದು. ನಾವು ಯಾವುದನ್ನು ನೆಗೆಟಿವ್ ಅಂತ ತಗೋಬಾರ್ದು, ಅದನ್ನು ಕೆಡುಕು ಅಂತ ತಗೋಬಾರ್ದು. ಯಾಕೆಂದ್ರೆ ದೇವರು ಕೊಟ್ಟಿದ್ದಲ್ವಾ, ನಮ್ಮ ಜೀವನದಲ್ಲಿ ಏನ್ ಬಂತೋ ಅದು ದೇವರು ಕೊಟ್ಟಿದ್ದು. ದೇವರು ಒಂದು ವೇಳೆ ದೇವರೇ ಒಳ್ಳೆಯವನಲ್ಲದೆ ಮತ್ತೆ ಯಾರು ಒಳ್ಳೆಯವರು ಹೇಳಿ? ದೇವರೇ ಒಳ್ಳೆಯವನಲ್ಲದೆ ಇದ್ರೆ ನಿಮ್ಮನ್ನು ಕಾಪಾಡೋರು ಯಾರು ಯಾರು? ನಮ್ಮನ್ನು, ನಿಮ್ಮನ್ನು. ಅವನು ಕೆಟ್ಟದನ್ನು ಕೊಡೋಕೆ ಸಾಧ್ಯ ಇಲ್ಲ. ಅವನು ದೇವರಾದ್ಮೇಲೆ, ಅವನು ನಮ್ಮೆಲ್ಲರಿಗೂ ತಂದೆ ತಾಯಿ ಆದ್ಮೇಲೆ, ನಮ್ಮ ಆತ್ಮ ಆದ್ಮೇಲೆ ಅವನು ಕೆಟ್ಟದನ್ನು ಮಾಡೋಕೆ ಸಾಧ್ಯ ಇಲ್ಲ. ಹಾಗಾಗಿ ಏನು ಜೀವನದಲ್ಲಿ ನಡೀತಾ ಇದೆಯೋ ಅದು ಕೆಟ್ಟದ್ದಲ್ಲ. ನಮ್ಗೆ ಆ ದೃಷ್ಟಿ ಇದ್ರೆ, ನಮ್ಗಂಥ ಆಲೋಚನೆ, ಅಂಥ ದೃಷ್ಟಿಕೋನ ಇದ್ರೆ ಪ್ರತಿಯೊಂದು ಕೆಡುಕಿನಲ್ಲಿಯೂ ಕೂಡ ನಾವು ಒಳಿತನ್ನು ಕಾಣೋಕೆ ಸಾಧ್ಯ ಇದೆ. ಇದು ಕೇವಲ ಪುಸ್ತಕದ ಅನುಭವ ನಿಮ್ಗೆ ನಾವು ಹೇಳ್ತಾ ಇರೋದಲ್ಲ, ಪುಸ್ತಕದ ಪಾಠ ನಿಮ್ಗೆ ಹೇಳ್ತಾ ಇರೋದಲ್ಲ, ಅನುಭವ ಕೂಡ ಹೌದು ಅಂತ, ಜೀವನ ಅನುಭವ ಕೂಡ ಹೌದು ಅಂತ, ನಮ್ಮ ಬದುಕನ್ನು ನಾವು ಕಂಡುಕೊಂಡಿದ್ದು ಕೂಡ ಹೌದು ಅಂತ. ಯಾವುದೂ ಕೆಟ್ಟದ್ದಿಲ್ಲ, ಯಾವುದೂ ಅಶುಭ ಅಲ್ಲ, ಯಾವುದೂ ಹಾಳಲ್ಲ. ನಮಗೆ ನೋಡೋ ದೃಷ್ಟಿ ಬೇಕು, ಅಲ್ಲಿ ಅಲ್ಲಿ ಏನು ಒಳ್ಳೇದಿದೆ ಅಂತ, ಅಲ್ಲಿ ಏನು ಶುಭ ಇದೆ, ಅದನ್ನು ಹೇಗೆ ಒಳಿತಾಗಿ ಬಳಸ್ಕೊಳ್ಬಹುದು ಅಂತ. ಈಗ ನಮ್ಮ ಮೇಲೆ ನಮ್ಮ ಎದುರಾಳಿ ಎಸೆದ ಕಲ್ಲನ್ನೇ ಬಳಸಿ ನಮ್ಮ ಮನೆ ಕಟ್ಕೋಬೇಕು ಅಂತ ಯಾಕೆ ಸಾಧ್ಯ ಇಲ್ಲ? ದಿನಾ ಪಕ್ಕದ ಮನನ್ನು ಕಲ್ಲಿಸಿದ್ದಾನೆ ಅಂತಂದ್ರೆ ಆ ಕಲ್ಲು ಬಳಸಿ ಏನ್ ಮಾಡ್ಬೋದು ನೋಡಿ, ಉಪಯೋಗ ಆಗ್ಬೋದು ಏನಾದರೂ ಅಂತ. ಈ ಗಾದೆ ನೆನಪು ಮಾಡ್ಕೊಡ್ತೇನೆ ನಿಮ್ಗೆ ಮತ್ತೆ. ಹಣ್ಣು ಕೊಯ್ಯುವ ಚಾಕುವಿನಿಂದ ಕಣ್ಣನ್ನು ಕೊಯ್ಯಬಹುದು. ಹಣ್ಣು ಕೊಯ್ಯಲೆಂದು ಇರುವ ಚಾಕುವಿನಿಂದ ಕಣ್ಣನ್ನು ಕೊಯ್ಯಬಹುದು. ಚಾಕುವಿನ ತಪ್ಪಲ್ಲ, ತಪ್ಪು ಯಾರಿದ್ದು? ಬಳಸುವನದು ತಪ್ಪದು ಹೊರತು ಚಾಕುವಿನ ತಪ್ಪಲ್ಲ ಅಂತ. ಹಾಗಾಗಿ ಎಂಥ ಒಳಿತನ್ನು ಕೂಡ ಕೆಡುಕಾಗಿ ಮಾರ್ಪಡಿಸ್ಕೊಳ್ಳೋಕೆ ಸಾಧ್ಯ ಇದೆ. ಈಗ ನಮಗೆ ನಾವು ನೆಗೆಟಿವ್, ನಮಗೆ ಆ ರೀತಿಯ ದೃಷ್ಟಿಕೋನ, ಆ ರೀತಿ ಮೈಂಡ್ ಸೆಟ್ ಬಂದ್ಬಿಟ್ರೆ ಎಂಥ ಒಳ್ಳೆಯವರು ಕೆಟ್ಟವರಾಗಿ ಕಾಣ್ತಾರೆ, ಎಂಥ ಒಳ್ಳೆಯದು ಕೆಟ್ಟದಾಗಿ ಕಾಣ್ತದೆ. ಜೀವನದಲ್ಲಿ ಆದ ಶುಭ ಎಲ್ಲ ನಮಗೆ ಕೆಡುಕು ಅಂತಲೇ ಅನ್ನಿಸ್ತದೆ, ಒಂದೂ ಒಳ್ಳೇದು ಅಂತ ಅನ್ಸೋದಿಲ್ಲ ಅಂತ. ಈಗ ಈಗ ಒಲ್ಲದ ಗಂಡನಿಗೆ ಮೊಸರಲ್ಲಿ ಕಲ್ಲು ಅಂತ ಹೇಳ್ತಾರಲ್ಲ, ಹಾಗೆ ಮೊಸರಲ್ಲೂ ಕೂಡ ಕಲ್ಲು ಕಾಣ್ತದೆ ನಮಗೆ ಅಂತ. ಹಾಗಾಗಿ ಅಂತಹ ದೃಷ್ಟಿ ಮಾತ್ರ ಯಾವ ಕಾರಣಕ್ಕೂ ನಮಗೆ ಇರಬಾರ್ದು. ಅಂಥವನ ಬದುಕು ಪಿಶಾಚದ ಬದುಕಿಗೆ ಸಮಾನ ಅಂತ. ಅವನಿಗೊಂದು ನೆಮ್ಮದಿ ಅಂತ ಇರೋದಿಲ್ಲ, ಒಂದು ಒಳ್ಳೆಯದು ಅಂತಿಲ್ಲ, ಒಂದು ಪ್ರೀತಿ ವಿಶ್ವಾಸ ಅಂತ ಇಲ್ಲ. ಎಲ್ಲಿ ನೋಡಿದ್ರು ನರಕ ಅವನಿಗೆ. ಅದೇ ಒಳಿತನ್ನು ಕಾಣುವ ದೃಷ್ಟಿ ಒಂದು ಬಂದುಬಿಟ್ರೆ ನಮಗೆ ಯಾವುದೂ ಕೆಟ್ಟದಲ್ಲ, ಯಾವುದೂ ಕೆಟ್ಟದಲ್ಲ, ಪ್ರತಿ ಒಂದು ಕೂಡ ಒಳ್ಳೆಯದೇ, ಪ್ರತಿಯೊಂದರಲ್ಲಿಯೂ ಒಳ್ಳೆಯದಿದೆ ಅಂತ. ಹೇಗಾದರೂ ನಾವಿದನ್ನು ಪಡ್ಕೋಬೇಕು ಅಂತ. ಪಡ್ಕೊಂಡಾಗ ಏನಾಗ್ತದೆ ಅಂದರೆ ಜೀವನದಲ್ಲಿ ಬರೋ ಪ್ರತಿಯೊಂದನ್ನು ಕೂಡ ನಮ್ಮ ಹಿತಕ್ಕೆ ನಾವು ಬಳಸ್ಕೊಳ್ಬಹುದು, ನಮ್ಮ ಶ್ರೇಯಸ್ಸಿಗೆ ನಾವು ಬಳಸ್ಕೊಳ್ಬಹುದು. ಈಗ ಅಧ್ಯಾತ್ಮ ಸಾಧನೆ ಮಾಡೋರಿಗೆ ಒಂದು ಪಾಠ, ಒಂದು ಸಂದೇಶ ಏನಂದ್ರೆ, ಅವರ ಬದುಕಿನಲ್ಲಿ ಏನು ನೋವುಗಳು ಬರ್ತವೆ ಅವೆಲ್ಲವೂ ಅವರನ್ನ ಪಕ್ವಗೊಳಿಸ್ತವೆ, ಸಾಧನೆಗೆ ಹತ್ತಿರ ಮಾಡ್ತವೆ, ಸಾಧನೆಗೆ ಅಣಿ ಮಾಡ್ತವೆ. ಈಗ ನಿಮ್ಮ ಜೀವನದಲ್ಲಿ ನಿಮಗೆ, ನಿಮ್ಮ ಬದುಕಿನಲ್ಲಿ ನಿಮಗೆ ಭಗವತ್ ಪ್ರಾಪ್ತಿಯ ಲಕ್ಷ್ಯ ಅಂತಾದ್ರೆ, ದೇವರೇ ನಿಮಗೆ ಲಕ್ಷ್ಯ ಅಂತಾದ್ರೆ ಬರುವುದೆಲ್ಲ ಶುಭ.
ಕೆಟ್ಟದ್ದು ಅಂತ ಅನಿಸಿದ್ರು ಕೂಡ ಅದು ಕೊಡುವ ಪಾಕ ಜೀವಕ್ಕೆ ಶ್ರೇಯಸ್ಸನ್ನೇ ಉಂಟು ಮಾಡ್ತಕ್ಕಂಥದ್ದು ಅಂತ. ಈಗ ಬುದ್ಧನಿಗೆ ಶವ ಕಾಣಿಸ್ತು, ರೋಗಿ ಕಾಣಿಸಿದ, ವೃದ್ಧ ಕಾಣಿಸಿದ, ನಮಗೂ ಎಲ್ಲ ಕಾಣ್ತಾ ಇರುವಂಥದ್ದೇ. ಅದು ಬುದ್ಧನ ಮೇಲೆ ಆದ ಪರಿಣಾಮ ನೋಡಿ ಏನು ಅಂತ, ಎಂಥ ಒಳ್ಳೇದಾಯ್ತು ಬುದ್ಧನಿಗೆ. ಅದೇ ಬುದ್ಧನ ಅಂಗುಲಿಮಾಲನ ಕಥೆ ಕೇಳ್ತೇವೆ ನಾವು. ಎಂಥ ಕೆಡುಕವನು ಅಂಗುಲಿಮಾಲ ಅಂದ್ರೆ, ಅಂಗುಲಿ ಬೆರಳು, ಅಂಗುಲಿಮಾಲ ಬೆರಳುಗಳ ಮಾಲೆ ಹಾಕೊಂಡಿದ್ದ ಅಂತ. ಯಾರದ್ದು ಬೆರಳು, ಇವನ್ ಬೆರಳಲ್ಲ. ಆ ದಾರಿಯಲ್ಲಿ ಬರುವವರು ಹೋಗುವವರನ್ನು ಹಿಡಿದು ಬಡಿದು ಕೊಂದು ಅವರಲ್ಲಿರೋ ಸೊತ್ತೆಲ್ಲ ಕಿತ್ಕೊಂಡು ಆಮೇಲೆ ಕುರುಹಿಗೆ ಅವರ ಬೆರಳನ್ನು ಕತ್ತರಿಸಿ ಮಾಲೆ ಹಾಕ್ ಮಾಲೆಗೆ ಸೇರಿಸ್ಕೊಳ್ಳೋದು ಅಂತ. ಅಂದ್ರೆ ಅವನಿಗೆ ಲೆಕ್ಕ ಬೇಕು, ನಾನು ಎಷ್ಟು ಜನರನ್ನು ಕೊಂದೆ ಅಂತ. ಇದಕ್ಕಿಂತ ಕ್ರೂರಿ ಇರೋ ಕ್ರೂರಿ ಇರೋಕ್ಕೆ ಸಾಧ್ಯ? ಹಿಂದಿನ ಕಾಲದಲ್ಲಿ ರಾಕ್ಷಸರು ದೈತ್ಯರು ಹೀಗೆ ಇರ್ತಾರೆ ತಾನೆ ಅವರು, ಇನ್ಹ್ಯಾಗಿರ್ತಾರೆ ಅವರು ಅಂತ. ಆದ್ರೆ ಇಂಥ ಅಂಗುಲಿಮಾಲನ ಹೃದಯದಲ್ಲಿ ಬುದ್ಧನಿಗೆ ಒಳಿತು ಕಾಣಿಸಿತು, ಶುಭ ಕಾಣಿಸಿತು. ಅಲ್ಲಿ ಬುದ್ಧನಿಗೊಬ್ಬ ಭಿಕ್ಷು, ಒಬ್ಬ ಸಾಧಕ ಕಾಣಿಸ್ತಾನೆ ಅಂತ. ಅವನನ್ನು ಬುದ್ಧ ಪರಿವರ್ತನೆ ಮಾಡ್ತಾನೆ, ಚಿಕ್ಕ ಪ್ರಯೋಗದ ಮೂಲಕವಾಗಿ ಪರಿವರ್ತನೆ ಮಾಡೋದು ಅಂತ. ಆ ದಾರಿಯಲ್ಲಿ ಬುದ್ಧ ಹೋದಾಗ ನಿಮಗೆಲ್ಲ ಗೊತ್ತಿರೋ ಕಥೆನೇ ಅದು. ಬುದ್ಧನನ್ನು ಆತ ಹಿಡ್ಕೊಳ್ತಾನೆ. ಬುದ್ಧನಿಗೇನು ಗಾಬರಿ ಆಗೋದಿಲ್ಲ, ಯಾಕೆ ನನಗೆ ದೇಹದ ಮೇಲೆ ಆಸೆ ಏನೂ ಇಲ್ಲ. ಅವನು ಒಂದು ಕೊನೆ ಅಪೇಕ್ಷೆ ಏನು ಅಂತ ಹೇಳು ಅಂತ ಕೇಳಿದಾಗ ಒಂದು ಚಿಕ್ಕ ಟೊಂಗೆ, ಪಕ್ಕದ ಮರದ ಚಿಕ್ಕ ಟೊಂಗೆಯನ್ನು ಮುರಿ ಅಂತ ಹೇಳ್ತಾನೆ. ಅದೇನು ಒಂದು ಕ್ಷಣದ ಕೆಲಸ ಅಂತ, ಮುರಿದು ಬಿಟ್ಟೆ ಅಂತ. ಈಗ ಕೂಡ್ಸು ಅಂತ. ಅದ್ಯಾಕೆ ಸಾಧ್ಯ ಅಂತ, ಕೂಡ್ಸೋಕ್ಕಾಗೋದಿಲ್ಲ ಅಂತ. ಹಾಗಿದ್ರೆ ಒಂದು ಪಾಠ ನಿನಗೆ, ಯಾರಿಗೆ ಕೂಡ್ಸೋಕ್ ಬರೋದಿಲ್ವೋ ಅವನು ಮುರಿಬಾರ್ದು ಅಂತ. ಅಂಗುಲಿಮಾಲನ ತಲೆಗೆ ಹೋಯ್ತು, ತಾನೆಷ್ಟು ಜೀವಗಳನ್ನು ತೆಗೆದಿದ್ದೇನೆ, ಜೀವ ಕೊಡೋಕೆ ಸಾಧ್ಯವ ತನಗೆ? ಯಾರಿಗೆ ಜೀವ ಕೊಡೋಕೆ ಸಾಧ್ಯ ಇಲ್ಲ ಅವನಿಗೆ ಜೀವ ತೆಗೆಯೋ ಹೊಕ್ಕೆ ಅಲ್ಲಿಂದ ಅಂತ. ಅವತ್ತಿಂದಲೇ ಬದಲಾದ ಅವನು, ಬುದ್ಧನ ಶಿಷ್ಯನಾದ. ಇದನ್ನ ಯಾಕೆ ನೆನಪು ಮಾಡ್ಕೊಂಡು ಅಂದ್ರೆ, ಅಂದ್ರೆ ಅಂತಹ ಕೆಡುಕಿನಲ್ಲಿ ಒಳ್ಳೇದು ಕಾಣಿಸೋ, ಒಳ್ಳೇದು ನೋಡ್ತಕ್ಕಂಥ ದೃಷ್ಟಿ ನೋಡಿ ಅಂತ. ಅದಕ್ಕೆ ಬುದ್ಧ ಬುದ್ಧ ಆಗಿದ್ದು, ರಾಮ ರಾಮ ಆಗಿದ್ದು, ಕೃಷ್ಣ ಕೃಷ್ಣ ಆಗಿದ್ದು ಅಂತ. ಕೃಷ್ಣನ ಕೃಷ್ಣತ್ವ, ರಾಮದ ರಾಮತ್ವ ಇಲ್ಲಿರ್ತಕ್ಕಂಥದ್ದು, ಎಲ್ಲಿರ್ತಕ್ಕಂಥದ್ದು ಅವರ ಕಣ್ಣಲ್ಲಿ. ಅವರು ಪ್ರಪಂಚ ನೋಡಿದ ರೀತಿ ಬೇರೆ, ಅವರು ಜೀವನವನ್ನು ನೋಡಿರ್ತಕ್ಕಂಥ ರೀತಿ ಬೇರೆ, ಅವರು ಆ ಘಟನಾವಳಿಗಳನ್ನು ನೋಡಿದ ರೀತಿ ಬೇರೆ. ಎಷ್ಟು ಘಟನೆಗಳು ರಾಮನ ಜೀವನದಲ್ಲಿ, ರಾಜ್ಯಭ್ರಂಶ, ತಂದೆಯ ಮರಣ, ಎಲ್ಲ ಇಷ್ಟ ಮಿತ್ರರಿಂದ ಬಂಧುಗಳಿಂದ ವಿಯೋಗ, ಕಾಡಿನಲ್ಲಿ ಸೀತೆಯ ಅಪಹರಣ, ಜಟಾಯುವಿನ ಮರಣ, ಈ ಘಟನಾವಳಿಗಳನ್ನು ಕಂಡಾಗ ಏನಪ್ಪ ಅಂತ, ಇಷ್ಟು ಕಷ್ಟವ ಒಂದು ಜೀವನದಲ್ಲಿ ಅಂತ. ಆದರೆ ರಾಮರಾಜ್ಯಕ್ಕೆ ಅದೆಲ್ಲ ಪೀಠಿಕೆ.
ರಾವಣ ಸಂಹಾರಕ್ಕೆ, ರಾಮರಾಜ್ಯಕ್ಕೆ ಅವೆಲ್ಲವೂ ಕೂಡ ಪೀಠಿಕೆ. ಹಾಗಾಗಿ ಕೆಡುಕು ಅಂತ ಯಾವುದೂ ಇಲ್ಲ. ಯಾವ ಘಟನೆ ನಮ್ಮ ಜೀವನದಲ್ಲಿ ಬಂದರೂ ಅದು ಕೆಡುಕಲ್ಲ. ಯಾವ ವ್ಯಕ್ತಿ ನಮ್ಮ ಜೀವನದ ಎಂಥ ಕೆಟ್ಟವನು ಅಂತ ಅನ್ಸೋರು ಕೂಡ ಅವನು ಕೆಡುಕನಲ್ಲ, ಅವನು ಎಲ್ಲೋ ಒಳ್ಳೇದಿದೆ ಅವನೊಳಗೂ ಕೂಡ ಅಂತ. ಆ ಘಟನೆಗಳಲ್ಲೂ ಕೂಡ ಏನೋ ಒಂದು ಶುಭ ಇದೆ ಎನ್ನುವುದನ್ನು ಇಷ್ಟನ್ನು ತೀರ್ಮಾನ ಮಾಡಿಕೊಂಡು ಅದನ್ನು ಹುಡುಕ್ತಾ ಹೋಗಬೇಕು ನಾವು. ಎಲ್ಲಿ ಒಳಿತಿದೆ, ಎಲ್ಲಿ ಒಳಿತಿದೆ ಎಂದು ಹುಡುಕ್ತಾ ಹೋದರೆ ನಾವು ಬುದ್ಧರಾಗ್ತೇವೆ, ನಾವು ರಾಮರಾಗ್ತೇವೆ. ಅಷ್ಟೆಲ್ಲ ಆಗದೇ ಇದ್ರೂ ಕೂಡ ಕೊನೆ ಪಕ್ಷ ನಾವು ಸುಖಿಗಳಾಗ್ತೇವೆ, ನಾವು ಜೀವನದಲ್ಲಿ ನೆಮ್ಮದಿಯನ್ನು ಕಾಣ್ತೇವೆ, ನಾವು ಎಲ್ರಿಗೂ ಒಳ್ಳೆಯವರಾಗ್ತೇವೆ. ಹಾಗಾಗಿ ನಮ್ಮ ದೃಷ್ಟಿಯಲ್ಲಿ ಒಂದು ಚಿಕ್ಕ ಪರಿವರ್ತನೆಯನ್ನು ಮಾಡ್ಕೊಳ್ಳೋಣ. ಅದೇನು ಅಂದ್ರೆ ಒಳಿತನ್ನು ಹುಡುಕುವಂಥದ್ದು. ಸ್ಕ್ಯಾನ್ ಮಾಡ್ತಾ ಇರಬೇಕು ಕಣ್ಣು ಯಾವಾಗಲೂ ಅಂತ, ಯಾವುದಕ್ಕೆ ಅಂದ್ರೆ ಎಲ್ಲಿ ಒಳ್ಳೇದಿದೆ ಅಂತ. ಅದನ್ನು ಮಾಡುವಂತೆ ನಮ್ಮ ಕಣ್ಣಿಗೆ ನಾವು ಬುದ್ಧಿ ಹೇಳೋಣ. hareraama.
ಗೋಕರ್ಣ ಮಂಡಲಾಧೀಶ್ವರ Srimad Jagadguru Shankaracharya ಶ್ರೀಮದ್ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ್ ಕಿ.